ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಸುವಿಧಾ ಆಸ್ಪತ್ರೆ ನಿಮಗೆ ಉತ್ತಮ ಆರೋಗ್ಯ ಚಿಕಿತ್ಸೆ ನೀಡಲು ಸಿದ್ಧವಾಗಿದೆ. ಹೌದು ವೀಕ್ಷಕರೇ, ಬೆಳಗಾವಿ ಹಾಗೂ ಧಾರವಾಡದಂಥ ಮಹಾನಗರಗಳಲ್ಲಿ ಸಿಗುವಂಥ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳಂಥ ಚಿಕಿತ್ಸೆಯನ್ನು ಈಗ ನೀವು ನಿಮ್ಮ ಸಮೀಪದ ಲೋಕಾಪುರದಲ್ಲೇ ಪಡೆಯಬಹುದು. ಉತ್ತಮ ಆರೋಗ್ಯ ಸೇವೆಗಾಗಿ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಗಳು ಹಾಗೂ ಎಲ್ಲ ರೀತಿಯ ಎಕ್ವಿಪ್ಮೆಂಟ್ಸ್ಗಳ ಜೊತೆಗೆ ಮುನ್ನುಗ್ಗುತ್ತಿರುವಂಥ ಲೋಕಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಜನರ ಆರೋಗ್ಯದ ದೃಷ್ಟಿಯಿಂದ ಸುವಿಧಾ ಆಸ್ಪತ್ರೆಯನ್ನು ತೆರೆಯಲಾಗಿದ್ದು, ಈ ಒಂದು ಸುವಿಧಾ ಆಸ್ಪತ್ರೆ ಗ್ರಾಮೀಣ ಭಾಗದ ಜನರ ಆರೋಗ್ಯದ ಅತ್ತ ಸಾಕಷ್ಟು ಒಂದು ಮಹತ್ವದ ಹೆಜ್ಜೆಯನ್ನು ಇಡುವಲ್ಲಿ ಈ ಆಸ್ಪತ್ರೆ ಸಾಕ್ಷಿಯಾಗಿದೆ. ಮುಖ್ಯವಾಗಿ ಹೆರಿಗೆ ವಿಭಾಗದಲ್ಲಿ ಹಾಗೂ ಇಂಟರ್ನಲ್ ಮೆಡಿಸಿನ್ ವಿಭಾಗದಲ್ಲಿ ಸಾಕಷ್ಟು ಪರಿಣಿತಿ ಹೊಂದಿದಂಥ ವೈದ್ಯರು ಇಲ್ಲಿ ತಮಗೆ ಸೇವೆ ನೀಡಲು ಸಿದ್ಧವಾಗಿದ್ದಾರೆ. ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನಗಳು, ಅತ್ಯಾಧುನಿಕ ಪೀಠೋಪಕರಣಗಳ ಜೊತೆ ಸ್ವಚ್ಛತೆಗೆ ಪ್ರಥಮ ಆದ್ಯತೆ ನೀಡಿ ಲೋಕಾಪುರದ ಸುವಿಧಾ ಆಸ್ಪತ್ರೆ ತಮಗೆ ಸೇವೆ ನೀಡಲು ಸಿದ್ಧವಾಗಿದೆ. ಈ ಕುರಿತು ಒಂದು ಸ್ಟೋರಿ ಇದೆ, ಬನ್ನಿ ವೀಕ್ಷಿಸೋಣ.
ಸುವಿಧಾ ಆಸ್ಪತ್ರೆಯ ಆಧುನಿಕ ತಂತ್ರಜ್ಞಾನಗಳನ್ನು ಒಳಗೊಂಡ ಸುಸಜ್ಜಿತ ಆಸ್ಪತ್ರೆ. ಅಭಿವೃದ್ಧಿ ಪಥದಲ್ಲಿ ಮುನ್ನುಗ್ಗುತ್ತಿರುವ ರಾಮದುರ್ಗ ಮತ್ತು ಲೋಕಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಜನರಿಗೆ ಉತ್ತಮ ಆರೋಗ್ಯ ಸೇವೆಯನ್ನು ನೀಡಲು ಲೋಕಾಪುರ ಪಟ್ಟಣದಲ್ಲಿ ಸುವಿಧಾ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಗಿದ್ದು, ಇದರ ಸದುಪಯೋಗವನ್ನು ರಾಮದುರ್ಗ ಹಾಗೂ ಲೋಕಾಪುರ ಸುತ್ತಮುತ್ತಲಿನ ಗ್ರಾಮದ ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಈ ಆಸ್ಪತ್ರೆಯಲ್ಲಿ ಮುಖ್ಯವಾಗಿ ಹೆರಿಗೆ, ಸ್ತ್ರೀರೋಗ ಚಿಕಿತ್ಸಾ ವಿಭಾಗ ಹಾಗೂ ಇಂಟರ್ನಲ್ ಮೆಡಿಸನ್ ವಿಭಾಗ, ಹೃದಯ ಕಾಯಿಲೆ, ಮಧುಮೇಹ ಸಂಬಂಧಿತ ಕಾಯಿಲೆಗಳಿಗೆ ಉತ್ತಮ ಚಿಕಿತ್ಸೆ ದೊರೆಯುತ್ತದೆ. ಈ ಮೊದಲು ಗ್ರಾಮೀಣ ಭಾಗದ ಜನರು ನಗರ ಪ್ರದೇಶಗಳಾದ ಬಾಗಲಕೋಟೆ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಮಹಾನಗರಗಳಲ್ಲಿ ಚಿಕಿತ್ಸೆಗಾಗಿ ಹೋಗಬೇಕಾಗಿತ್ತು. ಈಗ ಅಂತಹದ್ದೇ ಸೌಲಭ್ಯವನ್ನು ಲೋಕಾಪುರದ ಸುವಿಧಾ ಆಸ್ಪತ್ರೆಯಲ್ಲಿ ಪಡೆಯಬಹುದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಂದೀಪ್ ಡೊಳ್ಳಳ್ಳಿ. ನಾವು ಮೂಲತಃ ಭಟ್ಕುರ್ಕಿ ಗ್ರಾಮದವರು. ಲೋಕಾಪುರ ಹಾಗೂ ರಾಮದುರ್ಗ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸ್ವಲ್ಪ ಆರೋಗ್ಯ ವ್ಯವಸ್ಥೆಗಳು ತುಂಬ ಕುಂಠಿತವಾಗಿತ್ತು. ಅದರಂತೆ ನಾವು ಈ ವ್ಯವಸ್ಥೆಗಳನ್ನು ಈಗ ಹೊಸದಾಗಿ ಲೋಕಾಪುರ ಪಟ್ಟಣದಲ್ಲಿ ಸುವಿಧಾ ಆಸ್ಪತ್ರೆ ಮೂಲಕ ತಮಗೆ ಒದಗಿಸ್ ಒದಗಿಸಲು ನಮ್ಮ ಇಚ್ಛೆ ಇತ್ತು. ಹಾಗೆ ಜೂನ್ ಎರಡನೇ ತಾರೀಕು ನಮ್ಮ ಆಸ್ಪತ್ರೆ ಲೋಕಾಪುರ ಪಟ್ಟಣದಲ್ಲಿ ದಲ್ಲಿ ಶುರುವಾಗಿದೆ. ಮೊದಲು ಲೋಕಾಪುರ ಹಾಗೂ ರಾಮದುರ್ಗ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಜನತೆಯ ಭಾಗ ಜನತೆಗೆ ಆರೋಗ್ಯ ಸಮಸ್ಯೆಗಳು ಬಂದರೆ ಅವರು ಬಾಗಲಕೋಟೆ ಹಾಗೂ ಬೆಳಗಾವಿ ಈ ಊರುಗಳಿಗೆ ಹೋಗಿ ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ನೀಗಿಸ್ಬೋದಾಗಿತ್ತು. ಈಗ ನಾವು ಲೋಕಾಪುರ ಪಟ್ಟಣದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಿ ತಮಗೆ ಆರೋಗ್ಯದ ಸಮಸ್ಯೆಯನ್ನು ಕುಂದಿಸಬೇಕು ಅಂತ ಒಂದು ಇಚ್ಛೆಯಿಂದ ಹೊಸದಾಗಿ ಆಸ್ಪತ್ರೆಯನ್ನು ಶುರು ಮಾಡಿದ್ದೇವೆ. ನಮ್ಮಲ್ಲಿ ಹೆರಿಗೆ ಮತ್ತು ಸ್ತ್ರೀರೋಗ ವಿಭಾಗ ಹಾಗೂ ಇಂಟರ್ನಲ್ ಮೆಡಿಸಿನ್ ವಿಭಾಗದ ವಿಭಾಗಗಳು ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ ಸುಸಜ್ಜಿತವಾದ ಆಪರೇಷನ್ ಥಿಯೇಟರ್ ಹಾಗೂ ಎಮರ್ಜೆನ್ಸಿ ವಾರ್ಡ್ ಹಾಗೂ ಸುಸಜ್ಜಿತವಾದ ಲ್ಯಾಬೊರೇಟರಿ, ಫಾರ್ಮಸಿ ಇನ್ನಿತರೆ ವ್ಯವಸ್ಥೆಗಳು ಇಲ್ಲಿ ಇದ್ದು, ಇದನ್ನು ರಾಮದುರ್ಗ ಹಾಗೂ ಲೋಕಾಪುರ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮೀಣ ಜನತೆ ಜನತೆ ಸದುಪಯೋಗ ಪಡಿಸ್ಕೋಬೇಕು ಅಂತ ತಾವು ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಪ್ರಮುಖ ಸೌಲಭ್ಯಗಳು: ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಸೇವೆಗಳು ಲಭ್ಯವಿದೆ. ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಅಲ್ಟ್ರಾಸೌಂಡ್, ಗರ್ಭಿಣಿಯರ ಸ್ಕ್ಯಾನ್ ಹಾಗೂ ಟು ಡಿ ಇಕೋ ಸೌಲಭ್ಯಗಳು, ಹೆರಿಗೆ ಸೌಲಭ್ಯ, ನಾರ್ಮಲ್ ಮತ್ತು ಸಿಸರಿನ್, ಗರ್ಭಕೋಶ ಮತ್ತು ಸಂತಾನಹರಣ ಶ- ಶಸ್ತ್ರಚಿಕಿತ್ಸೆ, ಸುಸಜ್ಜಿತ ಹಾಗೂ ಅತ್ಯಾಧುನಿಕ ಪ್ರಯೋಗಾಲಯ, ಸುಸಜ್ಜಿತ ಶಸ್ತ್ರಚಿಕಿತ್ಸಾ ಸಂಕೀರ್ಣ. ವಿಳಾಸ: ಒಂದನೇ ಮಹಡಿ, ಪರಮಾನಂದ ಕಾಂಪ್ಲೆಕ್ಸ್, ಬೆಳಗಾವಿ ರೋಡ್, ಲೋಕಾಪುರ. ದೂರವಾಣಿ ಸಂಖ್ಯೆ ಅರವತ್ತ್ಮೂರು ಅರವತ್ತೆರಡು ಐವತ್ತಾರು ನಲವತ್ತೊಂಬತ್ತು ಎಪ್ಪತ್ತ್ಮೂರು.